ಅಮ್ಮಿ, ನಾವ್ ಇವತ್ತು ಅಲ್ಲಿ ಬಂದಿದ್ವಿ.
ಹಲೋ, ನಮಸ್ಕಾರ, welcome back to my YouTube channel. So ನಾವು ಇವತ್ತು ನಮ್ಮ ಗುಲ್ಬರ್ಗದಲ್ಲಿ ಇರುವಂತಹ ಹಬ್ಬ ಗಾರ್ಡನ್ಗೆ ಬಂದಿದ್ದೀವಿ. ಸೊ ಬನ್ನಿ ಬಾ.
ತುಂಬ ದಿನಗಳಾದಮೇಲೆ ನಾನು ಈ ಒಂದು ಗಾರ್ಡನ್ಗೆ ಬಂದಿದ್ದೀನಿ. ಈ ಒಂದು ಗಾರ್ಡನ್ ಇವಾಗ ಸ್ಟಾರ್ಟ್ ಆಗಿಬಿಟ್ಟು ಏನಿಲ್ಲಪ್ಪ ಅಂತಂದ್ರೂ ಒಂದು ಸಿಕ್ಸ್ ಅಥವಾ ಏಯ್ಟ್ ಮಂತ್ಸ್ ಅಷ್ಟೇ ಆಗಿರ್ಬೋದು. ಸೊ ಇದು ನಾನು ಶೈನ್ ಆ್ಯಶ್ಲಿ ಅವರು ಚಿಕ್ಕವರಿದ್ದಾಗ, ಅಂದರೆ ಒಂದು ಟೂ ಇಯರ್ಸ್ ಇಲ್ಲ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಇದ್ದಾಗ ನಾನು ಈ ಗಾರ್ಡನ್ಗೆ ನಾನು ಬಂದಿದ್ದೆ. ಮತ್ತು ಅದಾಗಿದ ತಕ್ಷಣ ಮತ್ತೆ ಇವಾಗ ನಾನು ಈ ಗಾರ್ಡನ್ಗೆ ಬಂದಿದ್ದೀನಿ ನೋಡಿ. ಸೊ ಮತ್ತೆ ಹೊಸದಾಗಿ ಈ ಒಂದು ಗಾರ್ಡನ್ನ ಅವರು ರೀಓಪ್ನಿಂಗ್ ಮಾಡಿದ್ದಾರೆ.
ಸೊ ದೊಡ್ಡವ್ರಿಗೆ ಇಪ್ಪತ್ತು ರೂಪಾಯಿ, ಚಿಕ್ಕವ್ರಿಗೆ ಟೆನ್ ಟೆನ್ ರುಪೀಸ್. ಸೊ ನೋಡಿ, ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. ಬಾ ಇದು ಟೈಮ್ ಏನೋ ಹಾಕ್ಯಾರ ನೋಡ.
ಸೊ ಆವಾಗ ಟಿಕೆಟ್ ಪ್ರೈಸ್ ಬಂದುಬಿಟ್ಟು ಚಿಕ್ಕ ಮಕ್ಕಳಿಗೆ ಫೈವ್ ರುಪೀಸು ಮತ್ತು ದೊಡ್ಡವ್ರಿಗೆ ಟೆನ್ ರುಪೀಸ್ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ರು. ಆದರೆ ಇವಾಗ ಟಿಕೆಟ್ ಪ್ರೈಸ್ ಏನಿದೆ ನೋಡಿ, ಅದು ಟೋಟಲಾಗಿ ಚೇಂಜ್ ಆಗಿದೆ. ಚಿಕ್ಕ ಮಕ್ಕಳಿಗೆ ಟೆನ್ ರುಪೀಸ್ ಮತ್ತು ದೊಡ್ಡವ್ರಿಗೆ ಟ್ವೆಂಟಿ ರುಪೀಸ್ ಅಂತೇಳಿ ಟಿಕೆಟ್ ಪ್ರೈಸ್ನ ಮಾಡಿದ್ದಾರೆ. ಸೊ ಅದಾಗಿದ ತಕ್ಷಣ ಒಳಗಡೆ ಹೋಗಿದ ತಕ್ಷಣ ತುಂಬಾ ಡಿಫ್ರೆಂಟಾಗಿ ಅನಿಸ್ತಾ ಇತ್ತು. ತುಂಬಾ ಚೇಂಜಸ್ ಮಾಡಿದ್ದಾರೆ ಗಾರ್ಡನ್ಗೆ ಅಂತೇಳಿ ಅನಿಸ್ತಾ ಇತ್ತು. ಸೊ ನೋಡಿ, ಈ ಥರ ನಮ್ಮ ಆ್ಯಶ್ಲಿ ಶೈನ್ ಚೆನ್ನಾಗಿ ಮುದ್ದು ಮುದ್ದಾಗಿ ಫೋಸ್ ಕೊಟ್ರಿ, ಫೋಟೋ ತೆಗಿತೀನಿ ಅಂತ ಹೇಳ್ಬಿಟ್ಟು ಹೋಗಿದ ತಕ್ಷಣನೇ ಅವ್ರಿಗೆ ಹೇಳಿದೆ. ಆಯಿತು ನೋಡಿ, ಈ ಒಂದು ಗಾರ್ಡನ್ ರೀಓಪನ್ ಆಗಿದ ತಕ್ಷಣ ಆ್ಯಶ್ಲಿ ಶೈನ್ ಬರೋದು ಇದು ನನ್ನ ಜೊತೆ ಸೆಕೆಂಡ್ನೇ ಟೈಮು. ಅವ್ರು ಬಂದಿರೋದು ಸೆಕೆಂಡ್ನೇ ಟೈಮು, ಬಟ್ ನಾನು ಹೋಗಿರೋದು ಫಸ್ಟ್ನೇ ಟೈಮ್ ಇದು. ಸೊ ಆಲ್ರೆಡಿ ಅವರು ಟ್ಯೂಷನ್ ಮಿಸ್ ಜೊತೆ ಹೋಗಿ ಬಂದಿದ್ದಾರೆ, ಬಟ್ ನಾನು ಇವಾಗ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಮಾಡಿದರು ರಿನೋವೇಷನ್ ಎಲ್ಲ ಅಂತ ಹೇಳಿ. ಸೊ ಇವತ್ತು ಅದರಲ್ಲಿ ಬೇರೆ ಮಂಡೇ, ಆ ಟೆಂಪಲಿಗೆ ಬರೋರು ಸಹ ಈ ಒಂದು ಗಾರ್ಡನ್ಗೆ ಬಂದು ಕುಂತು ಹೋಗ್ತಾರೆ, ಸ್ವಲ್ಪ ಹೊತ್ತು ಸಮಯನ ಕಳೆದ್ಬಿಟ್ಟು. ಸೊ ತುಂಬಾ ಆ ಕಡೆ ನಾವು ನೋಡಿ ಇಲ್ಲಿದ್ದೀವಿ, ಬಟ್ ಆ ಕಡೆ ಎಲ್ಲ ತುಂಬಾ ಜನಗಳು ಬಂದಿದ್ದರು.
ಬಾಯ್ ಬಾಯ್ ಬಾಯ್. ಇವತ್ತು ಮಂಡೇ, ಅದಕ್ಕೆ ತುಂಬಾ ಜನ ಇದ್ದಾರೆ. ಡೈಲಿ ಹಿಂಗೆ ಇರ್ತಾರಾ? ನೀವು ಅವತ್ತು ಬಂದಿದ್ರಲ್ಲ, ಅವತ್ತು ಹಿಂಗೆ ಇದ್ದಾರೆ? ರಶ್ ಇತ್ತು. ಸೊ ಡೈಲಿ ಹಿಂಗೆ ಇರುತ್ತಂತೆ, ಡೈಲಿ ರಶ್ ರಶ್ ಇರುತ್ತಂತೆ. ನಾನು ಇವತ್ತು ಬಂದಿದ್ದೀನಿ. ಸೊ ನೋಡಿ, ನಮ್ಮ ಒಂದು ಹಬ್ಬ ಗಾರ್ಡನ್ ಹೆಂಗಿದೆ ಅಂತ. ಸೊ ತುಂಬಾ ಜನ, ಎಲ್ಲಿ ನೋಡಿದ್ರು ಜನ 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 ಜನ.
ಸೊ ಆರಾಮ್ಸೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ, ಚಿಲ್ ಮಾಡಕ್ ಒಳ್ಳೆ ಪ್ಲೇಸ್. ಸೊ ಎಷ್ಟು ಫ್ಯಾಮಿಲೀಸ್ ಬಂದಿದೆ ಅಂದ್ರೆ ತುಂಬಾ ಫ್ಯಾಮಿಲೀಸ್. ಅದ್ರಲ್ಲಿ ಬೇರೆ ಇವತ್ತು ಮಂಡೇ, ತುಂಬಾ ಜನನೇ ಜನ.
ಸೊ ನೀವೇನಾದರೂ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದರೆ ತುಂಬಾ ಎಂಜಾಯ್ ಮಾಡ್ತಾರೆ ಮಕ್ಕಳು. ಆಟ ಆಡೋಕ್ಕಂತೂ ತುಂಬಾ. ನೋಡಿ, ಇಲ್ಲೆಲ್ಲ ಗೇಮ್ಸ್ ಇತ್ತು, ಈ ಥರ ಗೇಮ್ಸು, ಆಮೇಲೆ ವಾಟರ್ ಗೇಮ್, ಏನೇನೋ ಗೇಮ್ಸ್ ಇತ್ತು. ಮಕ್ಕಳು ಮಾತ್ರ ಸೂಪರಾಗಿ ಎಂಜಾಯ್ ಮಾಡ್ಬೋದು, ಮಾಡಿಸ್ಕೊಂಡು ಸಹ ಹೋಗ್ಬೋದು.
ಎಲ್ಲ ಲಾಸ್ಟ್ಲಿ ಕಾಣಿಸಲ್ಲ ಹೇಳಲ್ಲ ಎಲ್ಲ ಶ್ರೇಣ. ನಿಧಾನ ನಿಧಾನ, ಬಿಟ್ರೆ ಅಷ್ಟೇ ಮ್ಯಾಲ ಹಂಗೆ ಹೋಗ್ತಿದ್ ನೋಡು. ಏ ನಿಧಾನ ತಪ್ಪು. ಸೊ ಈ ತರ ಲೇಕ್ ನೋಡಕ್ಕೆ, ಅಪ್ಪ ಲೇಕ್ ನೋಡಕ್ಕೆ ಈ ತರ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ಹಿಂಗ್ ಹತ್ಕೊಂಡು ಮೇಲ್ಗಡೆ ಹೋಗ್ಬಿಟ್ಟು ಆ ಒಂದು ಅಪ್ಪ ಲೇಕ್ ಏನಿದೆ ಅದನ್ನ ಇಲ್ಲಿಂದ ನಾವು ನೋಡ್ಬೋದು. ನೋಡೋಣ ಬನ್ನಿ.
ಹೆಂಗದ ಅಪ್ಪನ್ ಗಾರ್ಡನ್? ಆಕ್ಚುಲಿ ಬೋಟ್ನು ಆನ್ ಆಗ್ತದಂತಲ್ಲ, ಇಲ್ಲಿ ಓಪನ್ ಮಾಡ್ತಾರಂತ ಬೋಟಿಂಗ್ಸ್. ರೀಲ್ಸ್ ಮಾಡಕತ್ತಾರ ತಾಯಿ ಮಗಳು ರೀಲ್ಸ್ ಮಾಡಕತ್ತಾರ. ನಾವು ರೀಲ್ಸ್ ಮಾಡೋಣ. ತಿನ್ನಮ್ಮ? ತಿನ್ನಲ್ಲ. ಶೈನಿಗೆ ವಿಡಿಯೋ ಮಾಡಕ್ ಆಗಲ್ಲ, ಬಟ್ ತಿನ್ನಿಸ್ಬೇಕಷ್ಟೇ. ಇದೇ ರೂಲ್ಸ್ ನಮ್ಮಲ್ಲಿ ಅಲ್ಲ ಅಷ್ಟೇ. ನೋಡಿ, ಇವ್ರು ಮಾಡಿಲ್ಲ ಅಂದ್ರೆ ನಂದು ಯಾರು ಮಾಡ್ಬೇಕು ಹೇಳಿ ನೀವೇ. ಸೊ ತುಂಬಾ ಮನ್ಸಿಗೆ ಬೇಜಾರಾದ್ರೆ, ನಿಮ್ ಮನೆಗೆ ರಿಲೇಟಿವ್ಸ್ ಬಂದ್ರೆ, ಮತ್ತೆ ಒಂಟಿಯಾಗಿ ಟೈಮ್ ಕಳಿಬೇಕು ಅಂದ್ರೆ ಸೊ ಬರ್ಬೋದು ಗಾರ್ಡನ್ಗೆ. ಬೋಟಿಂಗ್ ಸ್ಟಾರ್ಟ್ ಆಗ್ತದಂತ ಶೈನು, ಬೋಟಿಂಗ್ ಸ್ಟಾರ್ಟ್ ಆದ್ ನಿಂಗೆ ಕರ್ಕೊಂಡ್ ಬರ್ತೀನಿ ಇಲ್ಲಿಗೆ. ಆಕ್ಚುಲಿ ಮೊದ್ಲೆಲ್ಲ ಸ್ಟಾರ್ಟ್ ಇತ್ತು, ಇವಾಗ ಎಲ್ಲ ಇದಾಯ್ತು. ಏನೋ ಆಗ್ತಂತ ಆದ್ರೆ ಕರ್ಕೊಂಡ್ ಬರ್ತೀನಿ. ಓಕೆ.
ನಾವು ಇವಾಗ ಕ್ಯಾಂಟೀನ್ಗೆ ಹೋಗ್ತಾ ಇದೀವಿ.
ಹೊರಗಡೆ ತಿನ್ನಲ್ಲ ತಿನ್ನಲ್ಲ ಅಂತ ತಿನ್ನಲ್ಲ.
ಅಯ್ಯಬ್ಬೋ, ಇದು ಎಷ್ಟು ಮುಷ್ಕಿಲ್ ಅದ.
और सिर्फ बॉटम मिलता, टॉप में बहुत कम है सर, और स्मॉल साइज भी खत्म हो गया सर।
ಎಲ್ಲ ಹೊರಗೆ ಹೋಗಿದಾಯ್ತು, ಹೀಗೆ ಮನೆಗೆ ಹೋಗ್ತಾ ಇದೀವಿ.
ರಜೆ ಇದ್ದರೆ ಹೊರಗಡೆ ತಿರುಗದೆ ತಿರುಗೋದು ತಿರುಗದೆ ತಿರುಗೋದು. ಹೊರಗಡೆ ಹೋಗಿ ಬಂದು ಫ್ರೆಶ್ ಆಗಿ ಸ್ವಲ್ಪ ಹೆಡ್ಡೇಕ್ ಆಗ್ತಾಯಿತ್ತು, ಹಾಗೆ ಕಾಫಿ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ಹಾಲು ಇಟ್ಕೊಂಡಿದ್ದೀನಿ, ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು ಫ್ರೆಶ್ ಆಗೋಣ. ಸೊ ಔಟ್ಸೈಡೇ ಅದು ಇದು ತಿಂದು ಬಂದಿದ್ವಿ, ಹಸುವೇನಿಲ್ಲ. ಸೊ ಹಂಗೆ ನನ್ನ ಒಂದು ಆಫ್ ಇದ್ದರೆ ಇದೇ ಥರ ಅಲ್ಲೇ ಎಲ್ಲೋಗಿ ಹೋಗ್ಬಿಟ್ಟು ಅದನ್ನ ಇದು ಮಾಡ್ತೀನಿ. ಇದು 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 ಸೊ ಆ್ಯಕ್ಚುಲಿ ನಾವು ಯೂಸ್ ಮಾಡೋವಂಥದ್ದು ಬ್ರೂ. ನೋಡಿ, ನಮ್ಮ ಹಸ್ಬೆಂಡ್ ಈ ಥರ ಒಂದು ಡಬ್ಬೆ ಫುಲ್ಲು ತೊಗೊಂಡು ಬಂದು ಇಡ್ತಾರೆ, ಖಾಲಿಯಾಗಿದೆ, ಇನ್ನು ಇಷ್ಟು ಮಾತ್ರ ಉಳ್ಕೊಂಡೈತೆ. ಸೊ ನಾವು ಯೂಸ್ ಮಾಡೋಂಥದ್ದು ಬ್ರೂ ಕಾಫಿ ಯೂಸ್ ಮಾಡಿದ್ದೀವಿ. ಸೊ ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ರೂಮಲ್ಲಿ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಕಾಫಿ ಕುಡಿಯೋಣ. ಕಾಫಿ ಕುಡಿಯೋಕ್ಕಿಂತ ಮುಂಚೆ ಸ್ವಲ್ಪ ನೀರು ಕುಡಿಯೋಣ ಬನ್ನಿ. ಸೊ ನಾನು ನೀರು ಕುಡಿಯೋಕ್ಕೆ ಒಂಥರ ಬೇರೆ ಒಂದು ಬಾಟಲ್ನ ತಗೊಂಡಿದ್ದೀನಿ ಇವಾಗ. ನಮ್ಮ ಗುಲ್ಬರ್ಗದಲ್ಲಿ ಸ್ವಾಭಿಮಾನ್ ಸ್ವದೇಶ್ ಮಾಲ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ನಾನು ಈ ಥರ ತಾಮ್ರದ ಒಂದು ಬಾಟ್ಲ್ ಥರ ಇದೆ, ಬಾಟ್ಲೇ ಅಂದ್ಕೋಬೋದು, ಆ ಥರ ಒಂದು ತೊಗೊಂಡಿದ್ದೀನಿ. ಸೊ ಇದು ಇದರಲ್ಲೇ ಇವಾಗ ನಾನು ನೀರು ಕುಡಿತಾ ಇದ್ದೀನಿ. ತಾಮ್ರದಲ್ಲಿ ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀನಿ ನಾನು. ಇದರಲ್ಲಿ ನೀರು ಖಾಲಿ ಫಿಲ್ ಮಾಡಿರ್ತೀನಿ, ಖಾಲಿ ಆದಂಗೆಲ್ಲ ತುಂಬಿಸ್ಕೊಂಡು ತುಂಬಿಸ್ಕೊಂಡು ಕುಡಿತೀನಿ. ಸೊ ದೇಹಕ್ಕೆ ಒಳ್ಳೆಯದು ಅಂತ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನು ತೊಗೊಂಡು ಬಂದು ಇವಾಗ ಒಂದು ತ್ರೀ ತ್ರೀ ಇಲ್ಲ ಫೋರ್ ಡೇಸ್ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ಇದು ಸ್ಟಿಕ್ಕರು ಹೋಗಿಲ್ಲ, ವಾಶ್ ಮಾಡಿದ್ವಿ. ಅಂದರೆ ಆ್ಯಕ್ಚುಲಿ ಏನು ಗೊತ್ತಾ, ಇದು ಇದ್ರ ಪ್ರೈಸ್ ಬಂದುಬಿಟ್ಟು ಸೊ ಏನೋ ಆಫರಲ್ಲಿ ಸಿಕ್ಕಿದಂತೆ ಇದು ನಿಮಗೆ. ಸೊ ಇದು ಏನು ಗೊತ್ತಾ, ಹಾಂ one thousand five hundred one thousand five hundred twenty five rupees ಇದು. ಸೊ ಡಿಸ್ಕೌಂಟ್ ಆಗಿಬಿಟ್ಟು ನಮಗೆ ಇದು ಏಯ್ಟ್ ಹಂಡ್ರೆಡ್ ರುಪೀಸ್ ಮೇಲೆ ಚಿಲ್ಲರ್ ಸಿಕ್ಕಿರೋದು. ಸೊ ಈ ಥರ ಸ್ವಾಭಿಮಾನಲ್ಲಿ ಇನ್ನೂ ಇದ್ದಾವೆ. ಸೊ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಬೇಕು ಕಲಬುರ್ಗಿಯಲ್ಲಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಈ ಥರ ಏನಾದರೂ ಬೇಕಾದರೆ ನೀವು ಸ್ವಾಭಿಮಾನ್ಗೆ ಹೋಗಿ ತಗೊಳ್ಳಿ, ಚೆನ್ನಾಗಿದೆ. ಸೊ ಅದರಲ್ಲಿ ನೀರು ಕುಡಿಬೇಕು ಅಷ್ಟೇ. ಆಯಿತು, ನೀರು ಕುಡ್ತಾ ಇವಾಗ ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ. ಜಾಸ್ತಿ ಕುಡಿಯಲ್ಲ ಕಾಫಿ, ಇತ್ತೀಚೆಗೆ ರೂಢಿ ಆಗಿರೋದು. ನಾನು ಮೊದಲು ಡ್ಯೂಟಿ ಜಾಯಿನ್ ಆಗೋಕ್ಕಿಂತ ಮುಂಚೆ ಕಾಫಿ ಅದು ಇದು ಜಾಸ್ತಿ ಅಡಿಕ್ಟೆಡ್ ಇರಲಿಲ್ಲ. ಸೊ ಯಾವಾಗ ಡ್ಯೂಟಿಗೆ ಜಾಯಿನ್ ಆದೆ ಅಂದರೆ ಆವಾಗಿಂದ tea coffee tea coffee tea coffee ಅನ್ನೋ ಥರ ಆಗೋಗ್ಬಿಟ್ಟಿದೆ. ರಿಲ್ಯಾಕ್ಸ್, ಒಂದು ಸಿಪ್ಪಲ್ಲೇ ಟಯರ್ಡ್ನೆಸ್ ಫೀಲ್ ಹೋಗ್ಬಿಡುತ್ತೆ. ಹಾಯ್ ಮಾಡ್ರೆ, ಎಲ್ಲರೂ ಗೇಮ್ ಆಡ್ತಾ ಇದ್ದಾರೆ. ಇದು ಇವರೆಲ್ಲ ಆಶ್ಲಿನ್ ಫ್ರೆಂಡ್ಸ್. ಆಶ್ಲಿನ್, ನಿನ್ನ ಫ್ರೆಂಡ್ಸ್ ಹೆಸ್ರು ಏನೇನು ಹೇಳು?
ಕಾಂಚನ, ಕಾಂಚನ ತ್ರೀ ಪಿಕ್ಚರ್ ಆಳಕಿ, ಜಾನ್ವಿ, ರೋಲಿ, ಗುನ್ಗುನ್.
ಹ್ಞೂ ಹಾಂ ಹಾಂ ಓಕೆ ಓಕೆ, ಏನು ಜಗಳ ಆಡ್ಲಾರ್ದಂಗೆ ಗೇಮ್ ಮಾಡಿ ಮನೆಗೆ ಹೋಗ್ಬೇಕಾಯ್ತಾ? ಹಾಯ್ ಮಾಡಿ ಎಲ್ಲರೂ ನನ್ನ ಚಾನಲ್ಗೆ. I hope ನಿಮಗೆ ನನ್ನ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ವ್ಲಾಗ್ ಮುಖಾಂತರ ನಾನು ನಿಮ್ಮೆಲ್ಲರೆದುರಿಗೂ ಬರ್ತೀನಿ. ಅಲ್ಲಿಯವರೆಗೂ love you, take care until.